ಚನ್ನರಾಯಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಶಾಲಾ ಆವರಣದಲ್ಲಿ ನಾಗೇಶ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಕ್ರೀಡಾಕೂಟ ಏರ್ಪಡಿಸಿದ್ದು, ರಾಷ್ಟ್ರೀಯ ಕ್ರೀಡಾಪಟು ಮಿಥುನ್ ಕುಮಾರ್, ಕಬಡ್ಡಿ ಕ್ರೀಡಾಪಟು ತಮ್ಮಣ್ಣ ಸೇರಿದಂತೆ ತಾಲೂಕು, ಜಿಲ್ಲೆ ಮತ್ತು ರಾಜ್ಯದಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ವಿಜೇತರಾದ ಜ್ಞಾನಸಾಗರ ಶಾಲಾ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್, ಕಾರ್ಯನಿರ್ವಾಹಕ ನಿರ್ದೇಶಕಿ ಡಾಕ್ಟರ್ ಭಾರತಿ, ಆಡಳಿತ ಮಂಡಳಿಯ ನಿರ್ದೇಶಕರು, ಶಾಲೆಯ ಶಿಕ್ಷಣಾಧಿಕಾರಿ ಸುಜಾ ಫಿಲಿಪ್, ಆಡಳಿತಾಧಿಕಾರಿ ಫಿಲಿಪ್ಸ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ರಾಷ್ಟ್ರ ಮಟ್ಟದ ವಿಭಿನ್ನತೆಯ ತೋರಿಸೋದ್ರಲ್ಲಿ ಬಹುಶಃ ನಮ್ಮ ಶಿಕ್ಷಕರಿಂದ, ನಮ್ಮ ಫಿಲಿಪ್ ಅವರಿಂದ ಬಹಳ ಯಶಸ್ವಿ ಆಯ್ತು ಅನ್ಕೋತೀನಿ. ನಮಗೆ ಒಂದು ಬಹಳ ಆಶ್ಚರ್ಯಗಳು ಅಲ್ಲಿ ಹೇಳಿದಾಗ ಓಪನ್ ಜೀಪಲ್ಲಿ ಕರ್ಕೊಂಡ್ಬಂದಿದ್ದಾಗ್ಬೋದು. ಕ್ರಿಯಾಶೀಲತೆ ಕಾಣಬೇಕು, ಅದನ್ನ ಈ ಕಾರ್ಯಕ್ರಮದಲ್ಲಿ ಕಂಡಂಗೆ ಆಗ್ತಾ ಇದೆ ನಮ್ಗೆ. ಸೊ ವಿಶೇಷವಾಗಿ ಸಾಮಾನ್ಯವಾಗಿ ಈ ದಿನಗಳಲ್ಲಿ ಏನಾಗಿದೆ, ಬಹಳಷ್ಟು ಮಾರ್ಕ್ಸು ಮಾರ್ಕ್ಸು ಅಂಕಪಟ್ಟಿ ಅನ್ಕೊಂಡು ಸ್ಪೋರ್ಟ್ಸ್ ಸ್ವಲ್ಪ, ಕ್ರೀಡೆ ಸ್ವಲ್ಪ ಕಡೆಗಣಿಸ್ತಾ ಇದೆ. ಯಾಕೆಂದ್ರೆ ಪೋಷಕರು ಸರಿಯಾಗಿ ಸಪೋರ್ಟ್ ಅನ್ನ ನೀಡಲ್ಲ. ಸ್ಪೋರ್ಟ್ಸ್ ಅಂದ್ರೆ ಓದು ಓದು, ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ ಅಂತಾರೆ. ಈಗ ಡಿಪಾರ್ಟ್ಮೆಂಟ್ ಅಲ್ಲೂ ಅಷ್ಟೇನೆ, ಎಷ್ಟು ಜನ ಸ್ಪೋರ್ಟ್ಸ್ ಅಲ್ಲಿ ಮೆಡಲ್ ತಗೊಂಡಿದ್ದು ನೋಡಿ ಶಾಲೆನ ಗುರ್ಸಲ್ಲ. ಎಷ್ಟು ಜನ ಎಷ್ಟು ಪರ್ಸೆಂಟೇಜ್ ಅನ್ನ ಸ್ಕೋರ್ ಮಾಡಿದ್ರೆ, ಎಷ್ಟು ರ್ಯಾಂಕ್ ಅನ್ನ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ನೋಡಿ ಅಂತ ಮಾನದಂಡ ತಗೋತಿರೋದು ಪೋಷಕರು. ನಿಮ್ಮಲ್ಲಿ ಎಷ್ಟು ಜನ ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಯನ್ನು ಪ್ರತಿನಿಧಿಸಿದ್ದಾರೆ ಅಂತ ಯಾರು ಕೇಳೋದಿಲ್ಲ.
They march with full spirit, harmony and excellence. Marching demands alertness and now at our side march of Kadamba House, led by Captain Peter. Indeed, it's a sight to behold. Now marching towards the dais with pomp and fervor is the Hoysala House with the team captain Kian. Here comes the Daga House along. The next team marching forward is Rashtrakuta House with its captain Disha. Here comes our band team led by the captain of the team, Rocky. Presenting their